Hi students, welcome to Anu Educational Channel. ಈ ವಿಡಿಯೋದಲ್ಲಿ ನಾವು ಮುಖ್ಯೋಪಾಧ್ಯಾಯರಿಗೆ ರಜೆ ಪತ್ರವನ್ನು ಬರೆಯುವ ವಿಧಾನವನ್ನು ನೋಡೋಣ. ಎಕ್ಸಾಮ್ನಲ್ಲಿಯೂ ಕೂಡ ನೀವು ಈ ವಿಧಾನ ಬಳಸಿ ಪೂರ್ಣ ಅಂಕಗಳನ್ನು ಪಡೆಯಬಹುದು. ಮೊದಲನೆಯದಾಗಿ ಇಂದ. ಇಂದ ಎಂದರೆ ಇಲ್ಲಿ ನೀವು ನಿಮ್ಮ ಹೆಸರು ಎಂದರೆ ಪತ್ರ ಬರೆಯುತ್ತಿರುವವರ ಹೆಸರನ್ನು ಬರೆಯಬೇಕು. ಉದಾಹರಣೆಯಾಗಿ ನಾನು ಇಲ್ಲಿ ರಾಜು ಎಂಬ ಹೆಸರನ್ನು ತೆಗೆದುಕೊಂಡಿದ್ದೇನೆ. ಹೆಸರು, ತರಗತಿ ಮತ್ತು ಶಾಲೆಯ ಹೆಸರು, ವಿಳಾಸವನ್ನು ಇಲ್ಲಿ ಬರೆಯಬೇಕು. ರಾಜು ಆರನೇ ತರಗತಿ, ಶಾಲೆಯ ಹೆಸರು ಸರ್ಕಾರಿ ಪ್ರಾಥಮಿಕ ಶಾಲೆ ಶಿರಸಿ. ಈ ರೀತಿ ನಾವು ಇಂದ ವಿಳಾಸವನ್ನು ಬರೆಯಬೇಕು. ನಂತರ ಇವರಿಗೆ, ಇಂದ ಬರೆದ ನೇರಕ್ಕೆ ಇಲ್ಲಿ ನಾವು ಇವರಿಗೆ ಎಂಬುದನ್ನು ಬರೆಯಬೇಕು. ಇವರಿಗೆ ಎಂದರೆ ಇಲ್ಲಿ ನಾವು ಯಾರಿಗೆ ಪತ್ರವನ್ನು ಬರೆಯುತ್ತಿರುತ್ತೇವೋ ಅವರ ಹೆಸರನ್ನು ಬರೆಯಬೇಕು. ಇಲ್ಲಿ ಮುಖ್ಯೋಪಾಧ್ಯಾಯರಿಗೆ ನಾವು ಪತ್ರ ಬರೆಯುತ್ತಿರುವುದರಿಂದ ಮುಖ್ಯೋಪಾಧ್ಯಾಯರು, ಶಾಲೆ ಸರ್ಕಾರಿ ಪ್ರಾಥಮಿಕ ಶಾಲೆ ಶಿರಸಿ ವಿಳಾಸವನ್ನು ನಾವು ತೆಗೆದುಕೊಂಡಿದ್ದೇವೆ. ನಂತರ ಇವರಿಗೆ ಆದ ನಂತರ ಮಾನ್ಯರೇ, ಮಾನ್ಯರೇ ವಿಷಯ, ಇಲ್ಲಿ ನಾವು ಪತ್ರವನ್ನು ಏಕೆ ಬರೆಯುತ್ತಿದ್ದೇವೆ ಎಂದು ಒಂದು ಸಾಲಿನಲ್ಲಿ ಬರೆಯಬೇಕು. ರಜೆಯನ್ನು ಕೇಳುವುದಕ್ಕಾಗಿ ನಾವು ಈ ಪತ್ರವನ್ನು ಬರೆಯುತ್ತಿರುವುದರಿಂದ ಇಲ್ಲಿ ನಾವು ಎರಡು ದಿನದ ರಜೆಯನ್ನು ಕೋರಿ ಎಂದು ಬರೆದಿದ್ದೇವೆ. ವಿಷಯದ ಕೆಳಗೆ ನಾವು ರಜೆಗೆ ಕಾರಣವನ್ನು ಬರೆಯಬೇಕು. ಈ ಕಾರಣವನ್ನು ಬರೆಯುವುದಕ್ಕೆ ನಾವು ಪತ್ರದ ಒಡಲು ಎಂದು ಕರೆಯುತ್ತೇವೆ. ಇಲ್ಲಿ ಪುಣ್ಯಕ್ಷೇತ್ರ ದರ್ಶನಕ್ಕಾಗಿ ರಜೆಯನ್ನು ಕೇಳುತ್ತಿರುವುದರಿಂದ ನಾವು ಪುಣ್ಯಕ್ಷೇತ್ರ ದರ್ಶನದ ಕಾರಣವನ್ನು ಕೊಡುತ್ತಿದ್ದೇವೆ. ನೀವು ಅನಾರೋಗ್ಯ, ಮದುವೆ ಈ ರೀತಿ ಯಾವುದೇ ಕಾರಣವನ್ನು ಬೇಕಾದರೂ ಇಲ್ಲಿ ಕೊಡಬಹುದು. ಇಲ್ಲಿ ನಾನು ರಾಜು ಆರನೇ ತರಗತಿಯ ವಿದ್ಯಾರ್ಥಿಯಾಗಿದ್ದು ಇಲ್ಲಿ ತರಗತಿಯನ್ನು ಬರೆದಿದ್ದೇವೆ. ಆರನೇ ತರಗತಿಯ ವಿದ್ಯಾರ್ಥಿಯಾಗಿದ್ದು ಎರಡು ದಿನ ನಾನು ಕುಟುಂಬದೊಂದಿಗೆ ಪುಣ್ಯಕ್ಷೇತ್ರ ದರ್ಶನಕ್ಕಾಗಿ ಹೋಗಲು ಇಚ್ಛಿಸಿದ್ದೇನೆ. ಆದ್ದರಿಂದ ನನಗೆ ಎರಡು ದಿನ ಶಾಲೆಗೆ ಹಾಜರಾಗಲು ಆಗುವುದಿಲ್ಲ. ಇದು ಕಾರಣ. ಈಗ ರಜೆಯನ್ನು ನೀಡುವಂತೆ ವಿನಂತಿಸಿಕೊಳ್ಳಬೇಕು. ಹೇಗೆಂದರೆ, ದಯಾಳುಗಳಾದ ತಾವು ನನಗೆ ಎರಡು ದಿನಗಳ ರಜೆಯನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಈ ರೀತಿಯಾಗಿ ನಾವು ವಿನಂತಿಸಿಕೊಳ್ಳಬಹುದು. ಪತ್ರದ ಒಡಲನ್ನು ಬರೆದ ನಂತರ ಕೊನೆಯದಾಗಿ ಧನ್ಯವಾದಗಳೊಂದಿಗೆ ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ. ಇಲ್ಲಿ ವಿಧೇಯ ಇರುವಲ್ಲಿ ಇಂತಿ ತಮ್ಮ ಪ್ರೀತಿಯ ವಿದ್ಯಾರ್ಥಿ ಎಂದು ಕೂಡ ಬರೆಯಬಹುದು. ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ, ಇಲ್ಲಿ ನಿಮ್ಮ ಹಸ್ತಾಕ್ಷರ ಅಥವಾ ಹೆಸರನ್ನು ಬರೆಯಬೇಕು. ನಂತರ ಸ್ಥಳ ಮತ್ತು ದಿನಾಂಕ. ನೀವು ಪತ್ರವನ್ನು ಬರೆಯುತ್ತಿರುವಂತಹ ಸ್ಥಳ ಅಥವಾ ನೀವು ಇರುವ ಸ್ಥಳವನ್ನು ಬರೆಯಬೇಕು. ನಂತರ ನೀವು ಪತ್ರ ಬರೆಯುತ್ತಿರುವಂತಹ ದಿನಾಂಕವನ್ನು ಬರೆಯಬೇಕು. ಸ್ಥಳ ಇಲ್ಲಿ ನಾನು ಉದಾಹರಣೆಯಾಗಿ ಶಿರಸಿಯನ್ನು ತೆಗೆದುಕೊಂಡಿದ್ದೇನೆ. ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಲ್ಲಿ ನೀವು ನೀವು ಪತ್ರ ಬರೆಯುತ್ತಿರುವಂತಹ ದಿನಾಂಕವನ್ನು ಬರೆಯಬೇಕು. ಇನ್ನೊಮ್ಮೆ ನೋಡೋಣ. ಮೊದಲನೆಯದಾಗಿ ಇಂದ ನಿಮ್ಮ ಹೆಸರು, ತರಗತಿ, ಶಾಲೆ ಮತ್ತು ವಿಳಾಸ. ಇಂದ ರಾಜು, ಆರನೇ ತರಗತಿ, ಸರ್ಕಾರಿ ಪ್ರಾಥಮಿಕ ಶಾಲೆ, ಶಿರಸಿ. ನಂತರ ಇವರಿಗೆ, ಇಂದ ಬರೆದ ನೇರಕ್ಕೆ ನಾವು ಇಲ್ಲಿ ಇವರಿಗೆ ಎಂಬುದನ್ನು ಬರೆಯಬೇಕು. ಇವರಿಗೆ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರಾಥಮಿಕ ಶಾಲೆ, ಶಿರಸಿ. ಇವರಿಗೆ ಬರೆದ ನೇರಕ್ಕೆ ಇಲ್ಲಿ ಮಾನ್ಯರೇ ಎಂಬುದನ್ನು ಬರೆಯಬೇಕು. ಮಾನ್ಯರೇ, ವಿಷಯ ಎರಡು ದಿನದ ರಜೆಯನ್ನು ಕೋರಿ. ಇಲ್ಲಿ ವಿಷಯದ ಒಡಲನ್ನು ನಾವು ಮಾನ್ಯರೇ ಇರುವಂತಹ ನೇರಕ್ಕೆ ಬರೆಯಲು ಪ್ರಾರಂಭಿಸಬೇಕು. ನಾನು ರಾಜು, ಆರನೇ ತರಗತಿಯ ವಿದ್ಯಾರ್ಥಿಯಾಗಿದ್ದು ಎರಡು ದಿನ ನಾನು ಕುಟುಂಬದೊಂದಿಗೆ ಪುಣ್ಯಕ್ಷೇತ್ರ ದರ್ಶನಕ್ಕಾಗಿ ಹೋಗಲು ಇಚ್ಛಿಸಿದ್ದೇನೆ. ಆದ್ದರಿಂದ ನನಗೆ ಎರಡು ದಿನ ಶಾಲೆಗೆ ಹಾಜರಾಗಲು ಆಗುವುದಿಲ್ಲ. ನಂತರ ವಿನಂತಿಸಿಕೊಳ್ಳುವುದು, ದಯಾಳುಗಳಾದ ತಾವು ನನಗೆ ಎರಡು ದಿನಗಳ ರಜೆಯನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳೊಂದಿಗೆ ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ. ನಿಮ್ಮ ಹಸ್ತಾಕ್ಷರ. ಸ್ಥಳ ಶಿರಸಿ, ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಲ್ಲಿ ನಿಮ್ಮ ಸ್ಥಳ ಮತ್ತು ನೀವು ಪತ್ರ ಬರೆಯುತ್ತಿರುವಂತಹ ದಿನಾಂಕವನ್ನು ಬರೆಯಬೇಕು. ಪತ್ರ ಬರೆಯಲು ನಾವು ಬಳಸುವ ಅಂಶಗಳು: ಇಂದ, ಇವರಿಗೆ, ಮಾನ್ಯರೇ, ವಿಷಯ ಮತ್ತು ವಿಷಯದ ಒಡಲು, ಧನ್ಯವಾದಗಳೊಂದಿಗೆ, ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ, ಸ್ಥಳ ಮತ್ತು ದಿನಾಂಕ. ಈ ಎಲ್ಲ ಅಂಶಗಳನ್ನು ನೀವು ನೆನಪಿನಲ್ಲಿಟ್ಟುಕೊಂಡು ಸುಲಭವಾಗಿ ಪತ್ರವನ್ನು ಬರೆಯಬಹುದು. ಈ ವಿಡಿಯೋದಲ್ಲಿ ನಾವು ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರೆಯುವ ವಿಧಾನವನ್ನು ನೋಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಪತ್ರಗಳನ್ನು ಬರೆಯುವ ವಿಧಾನಗಳನ್ನು ನೋಡೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.